ದೊರೆಯು ನಿನ್ನ ಮೇಲೆ ಸಿಟ್ಟುಗೊಂಡರೆ ಉದ್ಯೋಗವನ್ನು ಬಿಡಬೇಡ, ತಾಳ್ಮೆಯು ದೊಡ್ಡ ದೋಷಗಳನ್ನು ಅಡಗಿಸುತ್ತದೆಯಲ್ಲವೇ ಎಂದು ಪ್ರಸಂಗಿ 10ನೇ ಅಧ್ಯಾಯದ 4ನೇ ವಚನ ಹೇಳುತ್ತದೆ. ಅಬ್ರಹಾಮನ ಹೆಂಡತಿಯಾದ ಸಾರಳ ಬಳಿಯಲ್ಲಿ ಅನೇಕ ದಾಸದಾಸಿಯರು ಇದ್ದಾಗ್ಯೂ ಸಹ ತನ್ನ ಗಂಡನಿಗೆ ಹೆಂಡತಿಯಾಗಿ ಕೊಡಲು ಸಾರಳು ಆಯ್ಕೆ ಮಾಡಿಕೊಳ್ಳುವುದು ಹಾಗರಳನ್ನೇ. ಏಕೆ? ಏಕೆಂದರೆ ಆಕೆ ತಗ್ಗಿ ಬಗ್ಗಿ ನಡೆಯುವ ಸ್ವಭಾವದವಳಾಗಿದ್ದಳು. ಅಷ್ಟೇ ಅಲ್ಲ, ಸಾರಳ ಮಾತನ್ನು ಅಚ್ಚುಕಟ್ಟಾಗಿ ಕೇಳುತ್ತಿದ್ದ ಒಬ್ಬ ದಾಸಿಯಾಗಿದ್ದಳು. ಹಾಗಾಗಿ ಹಾಗರಳು ಮಿಕ್ಕೆಲ್ಲ ದಾಸದಾಸಿಯರಿಗಿಂತ ಆಕೆಯನ್ನೇ ಇಷ್ಟಪಟ್ಟು ತನ್ನ ಗಂಡನಿಗೆ ಹೆಂಡತಿಯಾಗಲಿಕ್ಕೆ ಒಪ್ಪಿಸಿಕೊಡುತ್ತಾಳೆ. ನಾಳೆ ನನ್ನ ಮಾತನ್ನು ಆಕೆ ಕೇಳುತ್ತಾಳೆ ಎಂಬ ನಂಬಿಕೆಯಿಂದ. ಆದರೆ ಹಾಗರಳು ತಾನು ಗರ್ಭಿಣಿ ಆಗಿದ್ದೇನೆಂದು ತಿಳಿದು ತನ್ನ ಯಜಮಾನಿಯಾದ ಸಾರಳನ್ನು, ತನ್ನನ್ನು ಮೇಲಕ್ಕೆ ತಂದ ತನ್ನ ಯಜಮಾನಿಯನ್ನು ತಾತ್ಸಾರ ಮಾಡುತ್ತಾ ತಿರಸ್ಕಾರ ಭಾವನೆಯಿಂದ ನೋಡುತ್ತಾಳೆ. ನಿಮ್ಮ ಹೀನ ಸ್ಥಿತಿಯಿಂದ ನಿಮ್ಮನ್ನು ಮೇಲಕ್ಕೆ ತಂದ ಯಾರನ್ನೇ ಆಗಲಿ ನೀವು ತಾತ್ಸಾರದಿಂದಾಗಲಿ ತಿರಸ್ಕಾರ ಭಾವನೆಯಿಂದಾಗಲಿ ನೋಡಬೇಡಿ, ಅದು ಒಳಿತಲ್ಲ. ತನ್ನ ದಾಸಿಯ ನಡವಳಿಕೆಯಿಂದ ಬೇಸತ್ತ ಸಾರಳು ಅವಳನ್ನು ಬಾಧಿಸಲು ಪ್ರಾರಂಭಿಸಿದ ತಕ್ಷಣವೇ ಹಾಗರಳು ಅಲ್ಲಿಂದ ಓಡಿ ಹೋಗುತ್ತಾಳೆ. ಮರಳು ಕಾಡಿನಲ್ಲಿ ಅಲೆಯುತ್ತಿದ್ದ ಹಾಗರಳನ್ನು ದೇವದೂತನು ದರ್ಶಿಸಿ ಕೇಳುತ್ತಾನೆ, ನೀನು ಎಲ್ಲಿಂದ ಬಂದಿ ಎಂದು. ಅದಕ್ಕೆ ಹಾಗರಳು ಹೇಳುತ್ತಾಳೆ, ನಾನು ನನ್ನ ಯಜಮಾನಿಯಾದ ಸಾರಳ ಬಳಿಯಿಂದ ಓಡಿ ಹೋಗುತ್ತಿದ್ದೇನೆ ಎಂದು. ಅದಕ್ಕೆ ಯೆಹೋವನ ದೂತನು ಹೇಳುತ್ತಾನೆ, ನಿನ್ನ ಯಜಮಾನಿಯ ಬಳಿಗೆ ಹಿಂದಿರುಗಿ ಹೋಗಿ ಅವಳಿಗೆ ತಗ್ಗಿ ನಡೆದುಕೋ, ನಿನಗೆ ಬಹುಸಂತಾನವಾಗ ಮಾಡುವೆನು, ಅದು ಲೆಕ್ಕಿಸ ಕೂಡದಷ್ಟು ಅಪರಿಮಿತವಾಗುವುದು ಎಂದು ಹೇಳುತ್ತಾನೆ. ಆ ಮಾತಿಗೆ ವಿಧೇಯಳಾಗಿ ಯೆಹೋವನ ದೂತನು ಹೇಳಿದಂತೆ ತಗ್ಗಿಸಿಕೊಂಡವಳಾಗಿ ಹಿಂತಿರುಗಿ ತನ್ನ ಒಡತಿಯ ಬಳಿಯಲ್ಲಿ ಆಕೆ ಹೋಗುತ್ತಾಳೆ. ದೇವದೂತನು ಹೇಳಿದ ತಕ್ಷಣ ಹಾಗರಳು ತನ್ನನ್ನು ತಗ್ಗಿಸಿಕೊಂಡು ತನ್ನ ಯಜಮಾನಿಯ ಬಳಿಗೆ ಹೋಗದೇ ಇದ್ದಿದ್ದರೆ ಅವಳು ಅಬ್ರಹಾಮನ ಆಶೀರ್ವಾದಗಳಲ್ಲಿ ಅಥವಾ ಅಬ್ರಹಾಮನು ದೇವರೊಟ್ಟಿಗೆ ಮಾಡಿಕೊಂಡ ಒಡಂಬಡಿಕೆಯಲ್ಲಿ ಬಾಧ್ಯಳಾಗುತ್ತಿರಲಿಲ್ಲ. 17ನೇ ಅಧ್ಯಾಯದಲ್ಲಿ ಅಬ್ರಹಾಮನು ಆ ಮಗುವಿಗೋಸ್ಕರ ಪ್ರಾರ್ಥಿಸಿದನು. ದೇವರು ಇಷ್ಮಾಯೇಲನ ವಿಷಯದಲ್ಲಿ ನೀನು ಮಾಡಿದ ಬಿನ್ನಹವನ್ನು ಕಿವಿಗೊಟ್ಟು ಕೇಳಿದ್ದೇನೆ, ಅವನನ್ನು ಆಶೀರ್ವದಿಸಿದ್ದೇನೆ, ಅವನನ್ನು ಅಭಿವೃದ್ಧಿ ಮಾಡಿ ಅವನಿಗೆ ಅತ್ಯಧಿಕವಾದ ಸಂತಾನವನ್ನು ಕೊಡುವೆನು, ಅವನು 12 ಮಂದಿ ಅರಸರನ್ನು ಪಡೆಯುವನು, ಅವನಿಂದ ದೊಡ್ಡ ಜನಾಂಗವಾಗುವಂತೆ ಮಾಡುವೆನು ಎಂದು ಇಷ್ಮಾಯೇಲನ ಕುರಿತಾಗಿ ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡುತ್ತಾರೆ. ಹಾಗರಳ ತಗ್ಗಿಸಿಕೊಳ್ಳುವಿಕೆಯಿಂದ ಆಕೆಯ ಮಗುವಾದ ಇಷ್ಮಾಯೇಲನಿಗೆ ತಂದೆಯಾದ ಅಬ್ರಹಾಮನ ಪ್ರೀತಿಯು ದೇವರ ಆಶೀರ್ವಾದವೂ ದೊರಕಿತು. ಹಾಗರಳು ಹಠ ಮಾಡಿ ತಗ್ಗಿಸಿಕೊಳ್ಳದೆ ಹೋಗಿದ್ದರೆ ಅಂದು ಅದೇ ಕಾಡಿನಲ್ಲಿಯೇ ಮಗುವಿಗೆ ಜನ್ಮವಿಟ್ಟು ಎಷ್ಟು ಕಷ್ಟಪಡಬೇಕಾಗಿತ್ತು. ಅಷ್ಟೇ ಅಲ್ಲ, ಅಬ್ರಹಾಮನ ಎಲ್ಲ ಆಶೀರ್ವಾದಗಳನ್ನು ಆಕೆ ಕಳೆದುಕೊಳ್ಳುತ್ತಿದ್ದಳು. ದೇವರ ಕಾರ್ಯಗಳು ಆ ಮಗುವಿನ ಜೀವಿತದಲ್ಲಿ ನೆರವೇರುವುದಕ್ಕೆ ಆಕೆಯೇ ಅಡ್ಡಿಯಾಗುತ್ತಿದ್ದಳು. ಆದರೆ ಹಾಗರಳು ಹಾಗೆ ಮಾಡಲಿಲ್ಲ. ದೇವದೂತನು ಹೇಳಿದ ತಕ್ಷಣವೇ ವಿಧೇಯಳಾಗಿ ತಗ್ಗಿಸಿಕೊಂಡು ಹಿಂತಿರುಗಿ ಹೋಗಿ ತನ್ನ ಆಶೀರ್ವಾದವನ್ನ, ಮಗುವಿನ ಆಶೀರ್ವಾದವನ್ನ ಹೊಂದಿಕೊಳ್ಳುತ್ತಾಳೆ. ಅದಕ್ಕೆ ವಚನ ಹೇಳುತ್ತದೆ, ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನ ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು ಎಂದು. ಪ್ರಿಯ ದೇವ ಮಕ್ಕಳೇ, ತಗ್ಗಿಸಿಕೊಳ್ಳುವಿಕೆ ಅದು ನಿಮ್ಮ ಬಲಹೀನತೆ ಅಲ್ಲ, ದೇವರಲ್ಲಿ ಅದು ನಿಮ್ಮ ಬಲವಾಗಿದೆ. ತಗ್ಗಿಸಿಕೊಳ್ಳುವುದು ಒಂದು ಬಹಳ ಕಷ್ಟದ ಕೆಲಸ. ಆದರೂ ಕ್ರಿಸ್ತನು ದೇವರ ಮಗನಾಗಿದ್ದಾಗೆಯೂ ಸಹ ದಾಸನ ರೂಪವನ್ನು ಧರಿಸಿಕೊಂಡು ತನ್ನನ್ನು ಬರಿದು ಮಾಡಿಕೊಂಡು ತಗ್ಗಿಸಿಕೊಂಡು ಬರಲಿಲ್ಲವೇ? ಅದಕ್ಕೆ ಆತನಿಗೆ ಅಷ್ಟೊಂದು ವಿಶೇಷವಾದ ಹೆಸರನ್ನ, ಸ್ಥಾನವನ್ನು ಕೊಟ್ಟಿದ್ದು ಎಂದು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಹೇಳುತ್ತದೆ. ಬೈಬಲ್ನಲ್ಲಿ ಸಾರಾ ಹಾಗೂ ಹಾಗರ್ ಎರಡು ಒಡಂಬಡಿಕೆಯನ್ನು ಸೂಚಿಸುವ ಸ್ತ್ರೀಯರಾಗಿದ್ದಾರೆ ಎಂದು ಗಲಾತ್ಯದವರು ಬರೆದ ಪತ್ರಿಕೆಯಲ್ಲಿ ಪೌಲ ತಿಳಿಸುತ್ತಾನೆ. ಹಾಗರಳಿಗೆ ತಗ್ಗಿಸಿಕೊಳ್ಳುವುದು ಕಷ್ಟವಾಗಿದ್ದಿರಬಹುದು. ನಮಗೂ ಕೂಡ ಅನೇಕ ವೇಳೆಗಳಲ್ಲಿ ತಗ್ಗಿಸಿಕೊಳ್ಳುವುದು ಕಷ್ಟವಾಗಬಹುದು. ಆದರೂ ಅದರ ಹಿಂದೆ ಆಶೀರ್ವಾದ ಇದೆ ಎಂಬುದನ್ನು ಮರೆಯಬೇಡಿ. ಆಬ್ರಾಮನ ಇನ್ನೊಂದು ಹೆಂಡತಿಯಾದ ಕೇಟುರಳು ಮತ್ತು ಆಕೆಯ ಮಕ್ಕಳಿಗೆ ಸಿಗದ ಎಷ್ಟೋ ಆಶೀರ್ವಾದಗಳು ಹಾಗರಳಿಗೂ ಮತ್ತು ಆಕೆಯ ಮಕ್ಕಳಿಗೂ ಸಿಕ್ಕವು. ಕಾರಣ ಆಕೆಯ ತಾಳ್ಮೆ ಮತ್ತು ತಗ್ಗಿಸಿಕೊಳ್ಳುವಿಕೆ. ಅದೇ ಆದಿಕಾಂಡ 21ನೇ ಅಧ್ಯಾಯದಲ್ಲಿ ಸಾರಳು ಹಾಗರಳನ್ನು ಹೊರಗೆ ಹಾಕು ಎಂದು ಅಬ್ರಹಾಮನಿಗೆ ಕೇಳಿಕೊಂಡಾಗ ಅವನು ದುಃಖದಿಂದ ದೇವರಲ್ಲಿ ಬೇಡಿಕೊಳ್ಳುತ್ತಾನೆ. ದೇವರು ಕೂಡ ಹಾಗರಳನ್ನು ಕಳುಹಿಸಿ ಬಿಡುವುದಕ್ಕೆ ಹೇಳುತ್ತಾನೆ. ಕಾರಣ ಇಷ್ಟೇ, ಹಾಗರಳ ಸಮಯ ಬಂದಾಗಿತ್ತು. ದೇವರು ಅವಳನ್ನು ಆಶೀರ್ವದಿಸುವ ಸಮಯ ಅದಾಗಿದ್ದರಿಂದ ಆಕೆಯನ್ನು ಹೊರಡಿಸಿ ಬಿಡುತ್ತಾರೆ. ನೀವು ತಗ್ಗಿಸಿಕೊಳ್ಳುವ ಸಂದರ್ಭದಲ್ಲಿ ನಿಮ್ಮನ್ನು ತಗ್ಗಿಸಿಕೊಂಡಾಗ, ನಿಮ್ಮ ಸಮಯವು ಬಂದಾಗ ದೇವರು ನಿಮ್ಮನ್ನು ಖಂಡಿತವಾಗಿ ಮೇಲಕ್ಕೆತ್ತುತ್ತಾನೆ ಮತ್ತು ಹೆಚ್ಚಿಸುತ್ತಾನೆ.